Hi, welcome back to Money Energgy three six nine. ಇವತ್ತು ನಿಮ್ಮ ಹತ್ರ ಒಂದು ಹೊಸ ಟಾಪಿಕ್ ಎತ್ಕೊಂಡು ಬಂದಿದೀವಿ. Hello, welcome back to the channel Chandanashree madam.
Thank you, thank you Keerthana. ಹೇಳಿ.
ಇವಾಗ ನಾವು ಮ್ಯಾರೇಜಸ್ ಬಗ್ಗೆ ತಿಳ್ಕೊಳ್ಳೋಣ. ತುಂಬಾ ಜನಗೆ ಮ್ಯಾರೇಜಸ್ ಲೇಟ್ ಆಗತ್ತೆ. ಅದ್ ಬಗ್ಗೆ ಈ ಸಬ್ಜೆಕ್ಟ್ ಅಲ್ಲಿ ಏನ್ ತರ ಏನ್ ಮ್ಯಾನಿಫೆಸ್ಟ್ ಮಾಡ್ಕೋಬಹುದು, ಯಾವ ತರ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಮ್ಯಾರೇಜಸ್ ಬೇಗ ಆಗಕ್ಕೆ ಅಂತ ಸ್ವಲ್ಪ ಈ ಸಬ್ಜೆಕ್ಟ್ ಅಲ್ಲಿ ತಿಳ್ಕೊಳ್ಳೋಣ ನಾವು. ಮೇಡಮ್, ಅದ್ ಬಗ್ಗೆ ಏನಾನ ಮ್ಯಾರೇಜಸ್ ಬೇಗ ಆಗ್ಬೇಕು, ಇಲ್ಲ ಒಬ್ರೊಬ್ರಿಗೆ ಸೆಟ್ ಆಗಲ್ಲ, ಅದಕ್ಕೆ ಯಾವ ತರ ಮ್ಯಾನಿಫೆಸ್ಟ್ ಮಾಡ್ಬೇಕು ma'am?
ಹಾ, ಹೇಳಿ ಕೀರ್ತನ. ಹೌದು. Okay, definitely law of attraction ಅಲ್ಲಿ ನೀವು ಏನೇ ಸಮಸ್ಯೆಗಳಿರ್ಬೋದು, any problem can be manifestation manifested in law of attraction. ಅದು ಏನೇ ಇರ್ಬೋದು, ನಿಮ್ಮ ಕೋರಿಕೆಗಳಾಗಿರ್ಬೋದು, ಸಮಸ್ಯೆಗಳಾಗಿರೋದು, ಇಂಥದ್ದು ಆಗೋದಿಲ್ಲ ಈ ಒಂದು ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಅನ್ನೋದು ಇಲ್ಲ, ಕ್ವಶನ್ ಇಲ್ಲ. So definitely we can manifest, manifestation ಈಸಿಯಾಗಿ ಮಾಡ್ಬೋದು. ಆದ್ರೆ ಅವ್ರಿಗೆ ಅದಕ್ಕೆ ದೃಢ ಸಂಕಲ್ಪ ಅನ್ನೋದು ಮುಖ್ಯ. ಹೇಗೆ ಅಂದ್ರೆ, ಇವಾಗ ಒಂದು ಒಬ್ಬರಿಗೆ, ಇವಾಗ ನೀವೇ ಎಕ್ಸಾಂಪಲ್ ಇಟ್ಕೊಳ್ಳೋಣ, ನಿಮ್ಗೆ ಮ್ಯಾರೇಜ್ ಆಗ್ಬೇಕು ಇವಾಗ. ಆಗ ಏನ್ ಮಾಡ್ಕೋಬೇಕು? ಫಸ್ಟ್ ನಿಮ್ಮ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ನ ಟ್ರೈನ್ ಮಾಡ್ಬೇಕು. ಟ್ರೈನ್ ಅಂದ್ರೆ ಹೇಗ್ ಮಾಡ್ತೀರಾ? ಫಸ್ಟ್ ಅಫರ್ಮೇಶನ್ ಬರಿಬೇಕಾಗತ್ತೆ. ಅಫರ್ಮೇಶನ್ ಮಾಡಕ್ ಮುಂಚೆ ಡಿಸೈಡ್ ಆಗ್ಬೇಕು, I am ready for the marriage. ನಿಮ್ಗೆ ನೀವು ಪ್ರಿಪೇರ್ ಆಗ್ಬೇಕಲ್ಲ ಇಲ್ಲಿ ಫಸ್ಟ್. ಯಾರೋ ನಿಮ್ಮ ಅಪ್ಪ ಅಮ್ಮ ಫೋರ್ಸ್ ಮಾಡಿದ್ರು ಆ ಅಥವಾ ನಿಮ್ಮ ರಿಲೇಟಿವ್ಸ್ ಫೋರ್ಸ್ ಮಾಡಿದ್ರು, ಆತರ ಅಲ್ಲ. Because you are you want to get marry, are you ready ಅಂತ ನಿನ್ ಸಬ್ ಕಾನ್ಶಿಯಸ್ ಮೈಂಡ್ ರೆಡಿ ಆದ್ರೇನೆ ನಿಮ್ಗೆ ಮ್ಯಾರೇಜ್ ಅನ್ನೋದು ಅಟ್ರಾಕ್ಷನ್ ಮಾಡಕ್ಕೆ ಈಸಿ ಆಗತ್ತೆ. ನೀನ್ ರೆಡಿ ಇಲ್ಲ, ನೀನ್ ಓದ್ಬೇಕು ಇಲ್ಲ ಜಾಬ್ ಮಾಡ್ಬೇಕು, ಫೋಕಸ್ ಎಲ್ಲ ಬೇರೆ ಕಡೆ ಇದ್ದಾಗ sub conscious mind marriage attract ಮಾಡೋದಿಲ್ಲ. ಇದು ಫಸ್ಟ್ ಥಿಂಗ್, ಎಲ್ಲಾರು ಕ್ಲಾರಿಟಿ ತಗೊಳ್ಳಿ. Are you ready? ಅದು ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಟೀನೇಜರ್ಸ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನೀವು ನಿಮ್ಗೆ ಇಷ್ಟವಾದ ಹುಡುಗಿನ ಅಟ್ರಾಕ್ಟ್ ಮಾಡ್ಬೇಕು ಅಥವಾ ಮ್ಯಾರೇಜ್ ಆಗ್ಬೇಕು ಆ ಹುಡುಗಿನ ಅನ್ನೋದಾದ್ರೆ ಫಸ್ಟ್ ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ ರೆಡಿ ಇರ್ಬೇಕು. ಅಂದ್ರೆ your subconscious is nothing but your inner child. Inner child ಅಂದ್ರೆ ಏನು? ನಮ್ಮ ಆತ್ಮ, ಥರ್ಡ್ I ಅಂತಿಲ್ಲ, ಸಬ್ ಕಾನ್ಶಿಯಸ್ ಮೈಂಡ್. ಸೊ ಅದು ರೆಡಿ ಇದೆಯಾ, ನೀವು ರೆಡಿ ಇದ್ದೀರಾ ಅಂತ ನಿಮ್ಮ ಇನ್ನರ್ ಚೈಲ್ಡ್ ನ ಕೇಳ್ಕೋಬೇಕು. ಎಸ್ ಅಂತ ಇನ್ನರ್ ಚೈಲ್ಡ್ ಏನಾದ್ರೂ ನೀವು ಮನಸ್ಪೂರ್ವಕವಾಗಿ ಓಕೆ ಮಾಡಿದ್ರೆ ಆಗ ನೀವು ಮುಂದೆ ಹೋಗ್ಬೋದು. ಸಿಗ್ನಲ್, ಗ್ರೀನ್ ಸಿಗ್ನಲ್ ನಿಮ್ಗೆ ಸಿಗತ್ತೆ. ಆಗ ನೀವು ಈಸಿಯಾಗಿ ನಿಮ್ಮ ಒಂದು ಕೋರಿಕೆಯನ್ನ ಬರೀರಿ. ಫಸ್ಟ್ ಅಫರ್ಮೇಶನ್ ಮಾಡ್ಬೇಕು. ಯಾವ ರೀತಿ ಅಫರ್ಮೇಶನ್ ಮಾಡ್ಬೇಕು? ಕ್ಲಾರಿಟಿ ಇರ್ಬೇಕು. ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಲ್ಲ ವಿಡಿಯೋಸ್ ಅಲ್ಲಿ, ಕ್ಲಾರಿಟಿ ಇರ್ಬೇಕು. ಅದು ಮ್ಯಾರೇಜ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಯಾವುದೇ ವಿಷಯದಲ್ಲೂ ಕ್ಲಾರಿಟಿ ತಗೋಬೇಕು. ಮ್ಯಾರೇಜ್ ಅಂದ್ರೆ ಏನು? ಇವಾಗ ಒಬ್ಬೊಬ್ರಿಗೂ ಒಂದೊಂದು ಆಸೆ ಇರುತ್ತೆ. ನಿಮ್ಮ ಅಪ್ಪ ಅಮ್ಮ ಇಷ್ಟಪಟ್ಟಿರೋದೇ ನೀವ್ ಮಾಡ್ಕೊಳಕ್ಕೆ ಅಂದ್ರೆ ಅವ್ರ ಆಸೆಗಳು ಬೇರೆ ಇರುತ್ತೆ, ನಿಮ್ಮ ಆಸೆಗಳು ಬೇರೆ ಇರುತ್ತೆ. ಆಗ ಏನ್ ಮಾಡ್ಬೇಕು? ಅವ್ರ ಆಸೆಗಳಿಗೆ ತಗ್ಗ ಹಾಗೆ ಅವರು ಕೋರ್ಕೊಂತಾ ಇರ್ತಾರೆ. ಇಲ್ಲಿ ನಿನ್ಗೆ ವೈಯಕ್ತಿಕವಾಗಿ ನೀನ್ ಮೈಂಡ್ ಅಲ್ಲಿ ಬೇರೆ ತರ ವಿಶ್ ಮಾಡ್ತಾ ಇರ್ತೀಯ. ಆವಾಗ ಇಬ್ಬರ ಒಂದು ಆ ಮನಸ್ಸು ಅಲೈನ್ಮೆಂಟ್ ಆಗಲ್ಲ. ಪೇರೆಂಟ್ಸ್ದೇ ಬೇರೆ, ನಿಮ್ದು ಬೇರೆ ಆದಾಗ ಆ ಮನೆಯಲ್ಲಿ ಬೇಗ ಮ್ಯಾರೇಜಸ್ ಸೆಟ್ ಆಗೋದಿಲ್ಲ. ಹಾಗೇನ್ ಮಾಡ್ಬೇಕು? ಫಸ್ಟ್ ಡಿಸ್ಕಷನ್ ಮಾಡ್ಕೋಬೇಕು.
ಫಸ್ಟ್ ಕ್ಲಾರಿಟಿ ತಗೊಂಡು ಇಬ್ರು ಪೇರೆಂಟ್ಸು ಚಿಲ್ಡ್ರನ್ ಮ್ಯಾರೇಜ್ಗೆ ರೆಡಿ ಇದ್ದೀನಿ ಅಂತ ಹೇಳ್ಬೇಕು. ಮತ್ತೆ ನೀವು ಕ್ಲಾರಿಟಿ ತಗೋಬೇಕು, ಯಾವ ರೀತಿ ಹುಡುಗ ಹೇಗಿರ್ಬೇಕು, ಯಾವ ಜಾಬ್ ಬಿಸ್ನೆಸ್, ಅದು ಕ್ಲಾರಿಟಿ ತಗೋಬೇಕಲ್ವಾ. ಕೆಲವ್ರಿಗೆ ಅಪ್ಪ ಅಮ್ಮಗೆ ಜಾಬ್ ಇಷ್ಟ ಇರುತ್ತೆ, ಹುಡುಗಿಗೆ ಬಿಸ್ನೆಸ್ ಅವ್ರು ಇಷ್ಟ ಇರ್ಬೋದು, ಬೇರೆ ಇನ್ನೇನಾದ್ರೂ ಆ ಬೇರೆ ಕಂಟ್ರೀಸ್ ಅಲ್ಲಿ ಇರೋರು ಇಷ್ಟ ಆ ಇರ್ಬೋದು, ನಿಮ್ಮ ಒಂದು ಆಸೆಗಳು ಬೇರೆ ಇರುತ್ತಲ್ಲ. ಸೊ ಅದೆಲ್ಲ ಡಿಸ್ಕಸ್ ಮಾಡಿ ಪೇರೆಂಟ್ಸ್ ಜೊತೆ ನೀವು ಕುತ್ಕೊಂಡು ಡಿಸ್ಕಸ್ ಮಾಡಿ ಮೂವರು ಒಂದೇ ಒಂದು ಕೋರಿಕೆನ ಇಟ್ಕೊಂಡಾಗ ಮನೆಯಲ್ಲಿ ಡೆಫಿನೆಟ್ಲಿ ಅದು ಬೇಗ ನೆರವೇರುತ್ತೆ, ಆಯ್ತಾ? ಅದು ಕ್ಲಾರಿಟಿ ತಗೋಬೇಕು. ಮತ್ತೆ ನೆಕ್ಸ್ಟ್ ಸ್ಟೆಪ್ ಹುಡುಗ ಹೇಗಿರ್ಬೇಕು, job, business, height, colour, everything you have to visualise. ಅದು ಕ್ಲಾರಿಟಿ ಇರ್ಬೇಕು ಅಫರ್ಮೇಶನ್ ಅಲ್ಲಿ. ನೀವು ಬರೀಲಿಲ್ಲ ಅಂದ್ರೂ ನನ್ಗೆ ಈ ತರ ಒಳ್ಳೆ ಗುಣಗಳೆಲ್ಲ ಉಳ್ಳ ಆ ಒಳ್ಳೆ ಕಲರು, ಹೈಟು, ಅಥವಾ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೋಲಿಕೆ ಮಾಡ್ಬೋದು ಒಂದು ಸೆಲೆಬ್ರಿಟೀಸು, ಇಲ್ಲ ಆಚೆ ಯಾರಾದ್ರೂ ನಿಮ್ ಫ್ರೆಂಡ್ಸು, ಕೊಲೀಗ್ಸು ಯಾರಾದ್ರೂ ನಿಮ್ಗೆ ಇಷ್ಟ ಇರೋರು ಇರ್ತಾರಲ್ಲ, ಆ ರೀತಿ ಇದ್ರೆ ಸಾಕು ಅಂತ ಸಹ ನೀವು ಯೂನಿವರ್ಸ್ಗೆ ಪ್ರೇ ಮಾಡ್ಕೋಬಹುದು. ಯಾಕಂದ್ರೆ ಇವಾಗ ಶಾರುಖ್ ಖಾನೇ ನಮ್ಗೆ ಬೇಕು ಅಂತ ಕೋರಕ್ ಆಗೋದಿಲ್ಲ, ಅದು it's not possible. ಎಲ್ಲ ಕೇಳ್ತಾ ಇರ್ತಾರೆ ಸಿಲ್ಲಿ ಕ್ವಶನ್ಸ್ ಕ್ಲಾಸ್ ಅಲ್ಲಿ, ಮೇಡಮ್ ಇವಾಗ ನಾವು ಮ್ಯಾನಿಫೆಸ್ಟೇಷನ್ ಎಲ್ಲ ನೆರವೇರತ್ತೆ ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಅಂತ ಹೇಳ್ತಾರ, ಹಾಗಾದ್ರೆ ಅಮೀರ್ ಖಾನ್ ನಾವು ಮಾಡ್ಬೋದಾ ಮ್ಯಾನಿಫೆಸ್ಟೇಷನ್ ಅಂದ್ರೆ, is already ಮ್ಯಾರೇ ಮ್ಯಾರೇಜ್ ಆಗಿ ಮಕ್ಕಳಾಗಿ ಆಲ್ರೆಡಿ ವಯಸ್ಸಾಯ್ತು, ಅವ್ರನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡಿದ್ರು ಅದು ನೆರವೇರಲ್ಲ. It's not A ಆ ಒಳ್ಳೆ ಕೋರಿಕೆ ಅಂತ ಹೇಳ್ತೀವಲ್ಲ, ಧರ್ಮಬದ್ಧವಾದ ಕೋರಿಕೆ ಅಲ್ಲ ಅದು. ನೀವು ಧರ್ಮಬದ್ಧವಾದ ಕೋರಿಕೆಯನ್ನ ಕೋರ್ದಾಗ ಯೂನಿವರ್ಸ್ ಅದನ್ನ ತಥಾಸ್ತು ಅಂತ ಬ್ಲೆಸ್ ಮಾಡತ್ತೆ. ಸೊ ಕೋರಿಕೆ ಕೋರುವಾಗ ಸಹ ನೀವು ಕ್ಲಾರಿಟಿ, ಅದು ನ್ಯಾಯ ಇರ್ಬೇಕು, ಆ ಆ ಒಂದು ಅರ್ಹತೆ ಇರ್ಬೇಕು ಆ ಕೋರಿಕೆಗೆ, ಓಕೆನಾ? ಸೊ ಆ ಹೈಟು ವೆಯ್ಟು ನಿಮ್ಗೆ ಆಸೆ ಇರುತ್ತಲ್ಲ, ಇಂಚು ಮಿಂಚು ಸ್ವಲ್ಪ ಎಲ್ಲ ಹುಡುಗಿರ್ಗೂ ನಮ್ಗೆ ಹಿಂಗಿರ್ಬೇಕು ಹಂಗಿರ್ಬೇಕು, so many dreams they will dream ಅಲ್ವಾ, ಫ್ಯೂಚರ್ ಬಗ್ಗೆ, ಅವರು ಆ ಬೆಟರ್ ಆಫ್ ಬಗ್ಗೆ. ಸೊ ಅದನ್ನೆಲ್ಲ ಕ್ಲಾರಿಟಿ ತಗೊಂಡು ನೀವು ಅಫರ್ಮೇಶನ್ ಮೂಲಕ ಬರ್ದು ರೆಡಿ ಮಾಡ್ಕೊಂಡು ಪ್ರತಿದಿನ ಆ ಅಫರ್ಮೇಶನ್ ನ ನೀವು ಮಿರರ್ ಮುಂದೆ, because mirror technique ಅನ್ನೋದು beautiful way for manifestation. Mirror ಮುಂದೆ ಹೋಗಿ ವಿಜುವಲೈಸ್ ಮಾಡ್ ಆ ಓದಿ, ಜೋರಾಗಿ ಓದ್ಬೇಕು. ಜೋರಾಗಿ ಓದೋದ್ರಿಂದ ಆರ್ ಎ ಸಿಸ್ಟಮ್ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಆ ರೀತಿ ಮಾಡ್ಬೇಕು. ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು ನೀವು, night before sleeping before sleeping ಕುತ್ಕೊಳ್ಳಿ, ಒಂದು ಕಾಮ್ ಆಗಿ ಕುತ್ಕೊಂಡು inhale exhale ten times breathing ಮಾಡಿ ಇದ್ ಮಾಡ್ಕೊಂಡು ಫೋಕಸ್ ಅನ್ನೋದು ಬೆಳೆಯತ್ತೆ.
hmm
ಬೆಳೆದಾಗ ಆಗ visulization ಅಲ್ಲಿ ನಿಮ್ಮ ಒಂದು ಹುಡುಗನ ನೀವು ನೋಡ್ಬೇಕು. ಆಲ್ರೆಡಿ ಆ ಹುಡುಗ ಬಂದು ನಿಮ್ಮನ್ನ ನೋಡಿದ್ದಾರೆ ನಿಮ್ಮ ಮನೆಯಲ್ಲಿ, ಆಯ್ತಾ, ಆ ಓಕೆ ಮಾಡಿದ್ದಾರೆ ನಿಮ್ಮನ್ನ, ನಿಮ್ಗೂ ಆ ಹುಡುಗ ಅಂದ್ರೆ ಇಷ್ಟ ಆಗಿದೆ. ಸೊ ಅವ್ರ ಪೇರೆಂಟ್ಸ್ ನಿಮ್ ಪೇರೆಂಟ್ಸ್ ಎಲ್ಲ ಅಗ್ರಿ ಆಗಿದೆ, ಎಲ್ಲದಕ್ಕೂ ಓಕೆ ಆಗಿದೆ. ಮ್ಯಾರೇಜ್ ಅನ್ನೋದು ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜು ಆ ಸೆಟ್ ಎಲ್ಲ ಫಿಕ್ಸ್ ಆಗಿದೆ, ಡೇಟ್ ಫಿಕ್ಸ್ ಆಗಿದೆ, ಮ್ಯಾರೇಜಸ್ ನೋಡ್ಬೇಕು ಕ್ಲಾರಿಟಿಯಲ್ಲಿ ನಿಮ್ಗೆ ಆ ಪಿಕ್ಚರ್. ಇವಾಗ ನಾವು ಮೂವಿಯಲ್ಲಿ ಕುತ್ಕೊಂಡು ಹೇಗೆ ಥಿಯೇಟರ್ ಅಲ್ಲಿ ಒಂದು two and half hour three hours movie ನೋಡ್ತೀವೋ ಆ ರೀತಿ ನಿಮ್ಮ ಒಂದು ಆಲ್ರೆಡಿ ಎಂಗೇಜ್ಮೆಂಟ್ ಆಗಿ ಆ ಎಂಗೇಜ್ಮೆಂಟ್ ಊಹಿಸ್ಕೊಳ್ಳಿ ಫಸ್ಟ್. ಫಸ್ಟ್ ಬೇಕಂದ್ರೆ ಎಲ್ಲರೂ ಮ್ಯಾರೇಜ್ ಫಿಕ್ಸ್ ಆಗಿದ ತಕ್ಷಣ ಎಂಗೇಜ್ಮೆಂಟ್ ಮಾಡೇ ಮಾಡ್ತಾರಲ್ಲಮ್ಮ. ಸೊ ಆಗ ನೀವೇನ್ ಮಾಡ್ತೀರಾ, ಎಂಗೇಜ್ಮೆಂಟ್ ನ ಫಸ್ಟ್ ವಿಜುವಲೈಸ್ ಮಾಡಿ. ಸೆಕೆಂಡ್ ಅದನ್ನೇ ಆ ಮ್ಯಾರೇಜ್ ಬಂತು, ಮ್ಯಾರೇಜ್ ಡೇಟ್ ಬಂತು, ಶಾಪಿಂಗು ಮಾಡ್ತೀರಲ್ಲ, ಸ್ಯಾರೀಸ್ ತಗೊಳೋದು ಅದು ಇದು ಎಲ್ಲ ಗ್ಯಾದರ್ ಆಗಿ ಎಲ್ಲಾರು ನಿಮ್ ನಿಮ್ ಮನೆ ತುಂಬಾ ನೆಂಟರಿದ್ದಾರೆ ನಿಮ್ಮ ಒಂದು ಮ್ಯಾರೇಜ್ ಇದರಲ್ಲಿ ಪಾರ್ಟಿಯಲ್ಲಿ. ಸೊ ನೆಕ್ಸ್ಟ್ ಮ್ಯಾರೇಜ್ ಬಂತು, ಅರ್ಶಿನ ಶಾಸ್ತ್ರ ಅದು ಇದು ಶಾಸ್ತ್ರಗಳಿರುತ್ತೆ, ಅದನ್ನೆಲ್ಲ ನೋಡಿ ಕ್ಲಿಯರ್ ಆಗಿ ಮದ್ವೆ ಡೇಟ್ ಬಂತು, ಎಲ್ಲಾರು ಬಂದಿದ್ದಾರೆ, ಆ ಮ್ಯಾರೇಜ್ಗೆ ಚೌಟ್ರಿಗೆ ಹೋಗಿದ್ದೀರಾ, ಅವರೆಲ್ಲ welcome ಮಾಡ್ತಾ ಇದ್ದಾರೆ ಹುಡ್ಗ ಸೈಡ್ ಅವರು. ಸೊ ಆ ರಿಸೆಪ್ಷನ್ ಅಲ್ಲಿ ಆ ಹಾಲ್ ಅಲ್ಲಿ ಕುತ್ಕೊಂಡು ಆ ಚೌಟ್ರಿ ಎಲ್ಲಾನು ನೀವು visulization ಅಲ್ಲಿ ಮೂವಿ ತರ at least every day twenty to thirty minutes ನೀವು ಮಾಡಿದ್ದಲ್ಲಿ ಡೆಫಿನೆಟ್ಲಿ ಟ್ವೆಂಟಿ ಒನ್ ಡೇಸ್ ಇಂದ ನಿಮ್ಗೆ ಫಾರ್ಟಿ ಫೈವ್ ಡೇಸ್ ಅಥವಾ ಸಿಕ್ಸ್ಟಿ ಡೇಸ್ ಒಳಗಡೆ ನಿಮ್ಗೆ ಮ್ಯಾರೇಜ್ ಅನ್ನೋದು ಡೆಫಿನೆಟ್ ಆಗಿ ಫಿಕ್ಸ್ ಆಗತ್ತೆ. ಇದು law of attraction technique. ತುಂಬಾ ಸುಲಭವಾಗಿ ನೀವು ಮ್ಯಾರೇಜಸ್ ನ ಅಟ್ರಾಕ್ಟ್ ಮಾಡ್ಬೋದು ಈ ರೀತಿ ಮಾಡೋದ್ರಿಂದ. ಅರ್ಥ ಆಯ್ತಾ ಕೀರ್ತನ ಅವರೇ?
ಹೌದು ಚಂದನಶ್ರೀ ಮೇಡಮ್ ಅವರೇ.
ಈಸಿ ಅನಿಸ್ತಾ?
ಹೌದು.
ಮ್ಯಾನಿಫೆಸ್ಟೇಷನ್ ಮಾಡ್ಬೋದು, ಆ, ನಿಮ್ಗೆ ಇಷ್ಟವಾದ ಒಂದು ಹುಡುಗನ ಅನ್ನೋದು ಅರ್ಥ ಆಯ್ತಾ ಇವಾಗ?
ಹೌದು. ಹೌದು.
ಅದು ಹುಡುಗ ಪೇರೆಂಟ್ಸ್ ನೋಡಿರ್ಬೋದು ಅಥವಾ ನೀವೇ ಯಾರಾದ್ರೂ ಇಷ್ಟಪಟ್ಟಿದ್ರು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು.
ಮಾಡಿ.
ಆದ್ರೆ ಮದುವೆಗೆ ಯಾವ ರೀತಿ ಮಾಡ್ಬೇಕು ಅಂತ ಕೇಳಿದ್ರಲ್ವಾ, ಸೊ ಇದು ಪ್ರೋಸೆಸ್. ಈ ಪ್ರೋಸೆಸ್ ಅಲ್ಲಿ ಮಾಡಿದ್ರೆ ಡೆಫಿನೆಟ್ ಆಗಿ ನಮ್ ಸಬ್ಜೆಕ್ಟ್ ಅಲ್ಲಿ ನೀವು ಮ್ಯಾರೇಜ್ ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಓಕೆ, ಅರ್ಥ ಆಯ್ತಲ್ಲ? Thank you ಹೇಳಿ.
Thank you madam.
Thank you friends, my dear friends. ನಿಮ್ಗೂ ಇದೇ ರೀತಿ ಏನಾದ್ರು ಕ್ವಶನ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಕೀರ್ತನ ಅವರು ನಮ್ಮನ್ನ ಕೇಳ್ತಾರೆ, ಸೊ ನಾನು ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Chandanashree signing off. Comment section ಅಲ್ಲಿ ನಿಮ್ಮ ಕ್ವಶನ್ಸ್ ನ ತಿಳಿಸ್ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, ನಮಸ್ತೆ, ಬಾಯ್.
Thank you.